ಜೊತೆಯಲ್ಲಿ ಕೆಲವೊಂದಷ್ಟು ಜನ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರು, ಬಹುತೇಕ ಇವತ್ತು ಇಲ್ಲಿರ್ತಕ್ಕಂಥವ್ರು ತಾವೆಲ್ಲರೂ ದೊಡ್ಡವರ ಸಮಕಾಲದಲ್ಲಿ ಈ ಪಕ್ಷವನ್ನ ಕಟ್ಟಿ ಕಷ್ಟ ಕಾಲದಲ್ಲಿ ಪಕ್ಷಕ್ಕೆ ಶಕ್ತಿಯನ್ನು ತಂದುಕೊಟ್ಟಿದ್ದೀರಿ. ಕುಮಾರಣ್ಣವ್ರಿಗೂ ಸಹಕಾರವನ್ನ ನೀಡಿದ್ದೀರಿ. ಈಗ ನಿಮ್ಮ ಹೃದಯದಲ್ಲಿ ಒಂದು ಸ್ಥಾನವನ್ನ ಪಡಿತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ, ಸನ್ಮಾನ್ಯ ಕುಮಾರಣ್ಣ ಅವರ ಇಲ್ಲಿಯವರೆಗೂ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಅವರಿಗೆ ರೈತರ ಮೇಲೆ ವಿಶೇಷವಾಗಿ ಇರ್ತಕ್ಕಂಥ ಕಾಳಜಿ, ನಾಡಿನ ಬಡವರು ಯಾರೇ ಇರ್ಬೋದು, ಯಾವತ್ತೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ನೀನು ಯಾವ ಜಾತಿ, ಯಾವ ಧರ್ಮ, ಯಾವ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥದ್ದನ್ನ ಯಾವತ್ತೂ ಕೂಡ ಅವರು ಒಂದು ದಿನ ಮನಸ್ಸಿನಲ್ಲಿ ಅವರು ಆಲೋಚನೆ ಮಾಡಿಲ್ಲ. ಅವ್ರಿಗೆ ಸಿಕ್ಕಂತ ಅತ್ಯಂತ ಕಮ್ಮಿ ಅವಧಿಯಲ್ಲಿ ಬಹುಶಃ ನನಗೆ ಈಗ ತಾನೇ ನಮ್ಮ ಜಿಲ್ಲಾಧ್ಯಕ್ಷರು ಆರ್ ಸಿ ಅಂಜನಪ್ಪನವರು ಕೂಡ ಮಾತನಾಡ್ತಾ ಇದ್ರು. ಗಾಡಿನಲ್ಲಿ ಬರ್ತಾ ಅಂಜನಪ್ಪನವರು ಹಳೆಯ ನೆನಪುಗಳನ್ನ ನೆನೆಸ್ಕೊಳ್ತಾ ಇದ್ರು. ಕುಮಾರಣ್ಣ ಅವರ ಜನಪರವಾದಂತ ಕಾರ್ಯಕ್ರಮ ಗ್ರಾಮ ವಾಸ್ತವ್ಯದ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಚಿಕ್ಕನಾಯಕನಹಳ್ಳಿ ಗ್ರಾಮ, ಚಿಕ್ಕನಾಯಕನಹಳ್ಳಿ ಗ್ರಾಮ ನಾನು ಬರ್ತಾ ನೋಡಿದೆ, ಎಡಭಾಗದಲ್ಲಿತ್ತು. ಆ ಗ್ರಾಮದಲ್ಲಿ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ ಎಲ್ಲಾ ವರ್ಗದವರು ಕೂಡ ಇರ್ತಕ್ಕಂಥ ಗ್ರಾಮ. ಆ ಗ್ರಾಮದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಕುಮಾರಣ್ಣವರು ಗ್ರಾಮ ವಾಸ್ತವ್ಯವನ್ನು ಹೂಡಿ ಗ್ರಾಮದ ಅಭಿವೃದ್ಧಿಗೋಸ್ಕರ ಒಂದು ದಿಕ್ಕನ್ನೇ ಬದಲಾಯಿಸಿದ್ರು ಅಂತಕ್ಕಂಥದನ್ನ ಆರ್ ಸಿ ಅಂಜನಪ್ಪನವರು ಮತ್ತೊಮ್ಮೆ ನನ್ನ ಹತ್ರ ಗಾಡಿನಲ್ಲಿ ಬರ್ತಾ ನೆನೆಸ್ಕೊಳ್ತಾ ಇದ್ರಣ್ಣ. ಬಹುಶಃ ಇವೆಲ್ಲವನ್ನ ನೋಡಿದಾಗ ಇವತ್ತು ಜನರೊಂದಿಗೆ ಜನತಾದಳ ಅಂತಕ್ಕಂಥ ಈ ಕಾರ್ಯಕ್ರಮವನ್ನ, ಕಾರ್ಯಕ್ರಮಕ್ಕೆ ಹೆಸರು ಯಾಕೆ ಕೊಟ್ಟಿದ್ದೇವೆ ಅಂತಕ್ಕಂಥದ್ದಾದ್ರೆ, ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸ್ಥಾಪಿತವಾಗಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಹೋರಾಟ. ನೀರಾವರಿ ವಿಚಾರವಾಗಿ ಈಗ ತಾನೇ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಮಾತನಾಡ್ತಾ ಇದ್ರು. ಈ ಭಾಗದಲ್ಲಿ ಇವತ್ತೇನು ಆಂಧ್ರ ಮತ್ತೆ ನಮ್ಮ ಕರ್ನಾಟಕ ರಾಜ್ಯದ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ವಿಧಾನಸಭಾ ಕ್ಷೇತ್ರ, ಇದಕ್ಕೆ ಯಾವ್ಯಾವ ರೀತಿ ಸನ್ಮಾನ್ಯ ಕುಮಾರಣ್ಣವರು ಹತ್ತು ಪ್ರೌಢಶಾಲೆಗಳನ್ನ ಕೊಟ್ರು, ಬಸ್ಸು ಡಿಪೋವನ್ನ ಕೊಟ್ರು, ಜೊತೆಯಲ್ಲಿ ಏನು ನೀರಾವರಿ ಯೋಜನೆಗೆ ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಶಾಶ್ವತವಾಗಿ ಸುವರ್ಣ ಗ್ರಾಮ ಹಾಗೂ ಹಲವಾರು ಮನೆಗಳನ್ನ, ಕಟ್ಟಡಗಳನ್ನ ಕಟ್ಕೊಡ್ತಕ್ಕಂಥದಕ್ಕೆ ಈ ರೀತಿ ಸಾಕಷ್ಟು ಇವತ್ತು ಕಾರ್ಯಕ್ರಮಗಳು ಕುಮಾರಣ್ಣವರ ಕಾಲ್ಗಡದಲ್ಲಿ ನೆರವೇರಿತ್ತು ಅಂತಕ್ಕಂಥದ್ದನ್ನ ತಿಮ್ರಾಯಪ್ಪನವರು ಸಂಪೂರ್ಣವಾಗಿ ನಿಮಗೆ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ ಪರಿಸ್ಥಿತಿ?
ಇವತ್ತಿನ ಪರಿಸ್ಥಿತಿ ರಾಜ್ಯದಲ್ಲಿ ಏನಾಗಿದೆ, ಪಾವಗಡ ತಾಲೂಕಿನಲ್ಲಿ ಏನಾಗಿದೆ, ಇವತ್ತು ಇಲ್ಲಿರ್ತಕ್ಕಂಥ ಶಾಸಕರು ಎಷ್ಟು ಕೋಟಿ ಅನುದಾನವನ್ನ ಇಲ್ಲಿವರೆಗೂ ತಗೊಂಡು ಬಂದಿದ್ದಾರೆ, ಯಾವ ರೀತಿ ಅಭಿವೃದ್ಧಿಗೆ ಒಂದು ವೇಗ ಕೊಟ್ಟಿದ್ದಾರೆ, ಇವೆಲ್ಲವೂ ಕೂಡ ತಾವು ಗಮನಿಸಿದ್ದೀರಿ. ನೀವೆಲ್ಲ ಬಹಳ ಪ್ರಜ್ಞಾವಂತರಿದ್ದೀರಣ್ಣ, ಬುದ್ಧಿವಂತರಿದ್ದೀರಿ, ಎಲ್ಲ ತಿಳುವಳಿಕೆದಾರರು, ಎಲ್ಲ ವಿಚಾರವನ್ನ ಸಂಗ್ರಹಿಸ್ತಕ್ಕಂಥ ಬುದ್ಧಿಶಕ್ತಿ ಆ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ. ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಆಗಿರ್ತಕ್ಕಂಥ ಈ ಕೆಲಸದಲ್ಲಿ ಬಹುಶಃ ಹತ್ತು ಪರ್ಸೆಂಟ್ ಕೂಡ ಇವತ್ತು ಕಳೆದ ಎರಡು ವರ್ಷದಲ್ಲಿ ಒಂದ್ ರೂಪಾಯಿ ಅನುದಾನ ತಗೊಂಡ್ ಬರಕ್ಕಾಗಿಲ್ಲ. ಇದೇ ಕಾಂಗ್ರೆಸ್ನ ಸರ್ಕಾರ ಇವತ್ತೇನು ನೂರ ಮೂವತ್ತಾರು ನೂರ ಮೂವತ್ತೆಂಟು ಜನ ಶಾಸಕರನ್ನ ಹೊಂದಿದ್ದಾರೆ. ಎಷ್ಟು ಜನ ಕಾಂಗ್ರೆಸ್ನ ಶಾಸಕರಿಗೆ ಎಷ್ಟು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ ಮಾಡಬೇಕಾಗಿದೆ. ಮಾತೆತ್ತಿದ್ರೆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತಾರೆ. ಐದು ಗ್ಯಾರಂಟಿ ಕಳು ಸಾರ್ವತ್ರಿಕ ಚುನಾವಣೆಯಲ್ಲಿ ಅವ್ರು ಹೇಳ್ಕೊಂಡಂತ ವಿಚಾರ, ಅವ್ರ ಪ್ರಣಾಳಿಕೆಯಲ್ಲಿ ಬಿಟ್ಟಂತ ವಿಚಾರ. ಆದ್ರೆ ಹೋಗ್ಲಿ, ಕನಿಷ್ಠ ಪಕ್ಷ ಐದು ಗ್ಯಾರಂಟಿ ಹೆಸರ ಮೇಲೆ ಇವತ್ತು ಸರ್ಕಾರ ರಚನೆ ಮಾಡಿದ್ರಲ್ಲ ಕಾಂಗ್ರೆಸ್ನ ಪಕ್ಷ, ಇಲ್ಲಿವರೆಗೂ ಐದು ಗ್ಯಾರಂಟಿಗಳಾದ್ರೂ ಜನಗಳಿಗೆ ಸಮರ್ಪಕವಾಗಿ ತಲುಪ್ತಾ ಇದೆಯಾ? ಜನ ನೆಮ್ಮದಿಯಾಗಿದ್ದಾರಾ? ಎಲ್ಲಾದ್ರೂ ಯಾವ್ದಾದ್ರೂ ಮೂಲೆನಲ್ಲಿ ರಾಜ್ಯದಲ್ಲಿ ಯಾವ್ದಾದ್ರೂ ಒಂದು ತಾಲೂಕಿನ ಜನ ಇಲ್ಲಪ್ಪ ನಮ್ ತಾಲೂಕು ಅಭಿವೃದ್ಧಿ ಕಂಡದೆ, ನಮ್ ತಾಲೂಕು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಅಂತಕ್ಕಂಥದ್ದು ಯಾರಾದ್ರೂ ಹೇಳಿದ್ದಾರಾ? ಇಲ್ಲಿ ಬಹುತೇಕ ತುಂಬಾ ಜನ ತಾಯಂದ್ರುಗಳು ಕೂಡ ಕೂತಿದ್ದೀರಿ ತಾಯಿ. ಇವತ್ತು ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಚರ್ಚೆ ಮಾಡ್ತಾರೆ. ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ನಿಮಗ್ ಬಂದಿದ್ಯಾ? ಪ್ರತಿ ತಿಂಗಳು ಬರ್ತಾ ಇದೆಯಾ ನಿಮ್ ಖಾತೆಗಳಿಗೆ? ನಿಮ್ ಖಾತೆಗಳಿಗೆ ಜಮಾ ಆಗ್ತಾ ಇದೆಯಾ ಹಣ? ಯಾವಾಗ ಬರ್ತದೆ ಅಂದ್ರೆ ಚುನಾವಣೆ ಬರ್ಬೇಕು. ಸಂಸತ್ ಚುನಾವಣೆ ಬಂತು, ನಾಲ್ಕು ತಿಂಗಳು ಐದು ತಿಂಗಳು ತಡೆ ಒಡ್ಡಿದ್ರು, ಒಂದೇ ಸಲ ಹೊಡೆದ್ರು. ಮತ್ತೆ ಮುಂದೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬಂದಾಗ ಬರ್ಬೋದೇನೋ ಅಂತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ಆಶಾದಾಯಕವಾದಂತ ಭಾವನೆಯನ್ನ ಇಟ್ಕೊಂಡು ಬದುಕ್ಬೇಕಷ್ಟೇ ಜನ. ಈ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯದ ಸರ್ಕಾರ ನಮ್ಮನ್ನ ದೂಡಿದೆ.